ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಿ? ಆರಾಮ ತಾನೆ? ಇವತ್ತು ಮಳೆಗಾಲ ಅಲ್ವಾ, ಚಟ್ನಿ ಮಾಡುವ ಪುನಃ ಅಂತೇಳಿ ಆಸೆ ಆಯಿತು. ತುಳುನಾಡು ಸೊಬಗು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಕ್ಕಯ್ಯ. ಇವತ್ತು ಬೀಟ್ರೂಟ್ ಸಿಪ್ಪೆಯ ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೇನೆ. ಬೇಕಾಗಿರುವ ಸಾಮಗ್ರಿಗಳು: ಕಾಯಿ ತುರಿ, ಹುಳಿ ಕಾಲು ಸಣ್ಣ ಗಾತ್ರದ್ದು, ಕಾಯಿ ತುರಿ ಕಾಲು ಕಪ್ಪು, ಬೆಳ್ಳುಳ್ಳಿ ಎರಡು ಎಸಳು ಅಥವಾ ಒಂದು ಎಸಳು, ಮೆಣಸು ನಾಲ್ಕೈದು, ಕಾಲು ಚಮಚ ಉದ್ದಿನಬೇಳೆ. ಸಣ್ಣ ಉರಿಯಲ್ಲಿ ಅದನ್ನು ಫ್ರೈ ಮಾಡಿ ಇಟ್ಕೊಳ್ಬೇಕು. ಬೇಯಿಸಲಿಕ್ಕೆ ಸಿಪ್ಪೆಯನ್ನು ಸ್ವಲ್ಪ ನೀರು ಹಾಕಿ ಕುಕ್ಕರ್ನಲ್ಲಿ ನಾಲ್ಕೈದು ವಿಸಿಲು ಹಾಕಿ ಬೇಯಿಸ್ಕೊಳ್ಬೇಕು. ಬೆಂದ ಬೀಟ್ರೂಟ್ ಸಿಪ್ಪೆ ಈ ರೀತಿಯಾಗಿರ್ತದೆ. ಆಮೇಲೆ ಅದಕ್ಕೆ ಹುಳಿ, ಕಾಯಿ ತುರಿ, ಆಗ ತೋರಿಸಿದಂತಹ ಸಾಮಗ್ರಿಗಳು, ಉಪ್ಪು ಹಾಕಿ ರುಬ್ಬುವ ಕಲ್ಲಲ್ಲಿ ರುಬ್ಬುವ. ಚೆನ್ನಾಗಿರ್ತದೆ. ನಾವೆಲ್ಲ ರುಬ್ಬುವ ಕಲ್ಲಲ್ಲೇ ರುಬ್ಬುದಲ್ಲ, ಆದರೆ ಇವತ್ತು ಮಳೆಗಾಲ ಅಲ್ಲ, ಕರೆಂಟ್ ಆಗಾಗ ಕಟ್ಟಾಗ್ತಾ ಇರ್ತದೆ, ಹಾಗಾಗಿ ಪವರ್ ಇಲ್ಲ. ಪವರ್ ಸಪ್ಲೈ ಇಲ್ಲದಾಗ ರುಬ್ಬುವ ಕಲ್ಲಲ್ಲಿ ರುಬ್ಬುವ ಅಂತೇಳಿ ಆಸೆ ಆಯಿತು. ರುಬ್ಬಿದಾಗ ಈ ರೀತಿ ಚಟ್ನಿ ರೆಡಿ ಆಗ್ತದೆ. ಕೆಂಪು ಕೆಂಪು, ವಾವ್, ಸೂಪರಾಗಿದೆ. Please like, share, thank you. ಮುಂದಿನ ಲಾಗಲ್ಲಿ ಸಿಗೋಣ. ಬಾಯ್.